ನೋಡಿ ಫ್ರೆಂಡ್ಸ್, ಜಾಗ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊತೀನಿ. ಈ ಸಿಟಿಯಲ್ಲಿ ಪ್ರಾಣಿ ಪಕ್ಷಿಗಳ ಸೌಂಡ್ ಕೇಳೋದೇ ಅಪರೂಪ. ಅದರಲ್ಲಿ ನೋಡಿ, ಎಷ್ಟೊಂದು ಪಕ್ಷಿಗಳು ಚೂ ಚೂ ಅಂತ ಇಷ್ಟೊಂದು ಕ್ಯೂಟಾಗಿ ಹಾಡ್ತಾ ಇದ್ದಾವೆ. ಈ ಜಾಗನೇ ನಿಮಗೆ ಇಲ್ಲಿ ಪ್ರತಿಯೊಂದು ಜಾಗದಲ್ಲೂ ಈ ಥರ ಬೋರ್ಡು, ಈ ಥರ ಗೇಟ್ ಎಲ್ಲ ಇದ್ದೇ ಇರುತ್ತೆ. ಇದು ಆವಾಗ ನಿಮಗೆಲ್ಲ ತೋರಿಸಿದ್ನಲ್ಲ ಆ ಗ್ರೌಂಡ್, ಆ ಗ್ರೌಂಡ್ ಅಂತ, ಅದೇ ಇದು. ಅಲ್ಲಿರೋದು ನಮ್ಮ ಸೋಮನ ಮನೆ. ಇಲ್ಲಿ ಅದಿಲ್ಲೆಲ್ಲ ಇಲ್ಲಿ ಜಾಸ್ತಿ ಆ ಗಿಡ ಆ ಹೂವು ಅಂತ ಇಲ್ಲಿ ಜಾಸ್ತಿ ಇರ್ತವೆ. ಇಲ್ಲಿ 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 ಅದಿಲ್ಲಿ ಜಾಸ್ತಿ ಇದು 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 ಮಾಡ್ತಾರೆ. ಇದು ಇಲ್ಲೆಲ್ಲ ಗಿಡ ಮರಕ್ಕೆ ಜಾಸ್ತಿ ಪ್ರಾಮುಖ್ಯತೆ ಇರುತ್ತೆ. ಏನಿದು ಮೆಗಾ ಆಗ್ರೋಟೆಕ್ ಪ್ರೈವೇಟ್ ಲಿಮಿಟೆಡ್. ನಂಗೆ ಅದ್ರ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ, ಬಟ್ ಇರಲಿ ಅಂತ ಏನೋ ಒಂದು ಯೂಸ್ ಆಗುತ್ತೆ. ಅಲ್ಲಿ ಕೂಡ ಗ್ರೌಂಡು, ಇಲ್ಲಿ ಖಾಲಿ ರೋಡು, ವಾಕಿಂಗ್ ಬಾಡಿಗಳು ಕೇಳು ಡ್ಯೂಡ್. ಹಾಂ, ಇಲ್ಲಿ ಅದಿಲ್ಲಿ ಏನಾದ್ರು ಇದು ಫಂಕ್ಷನ್ ಆದರೆ ಅದು ಇದು ಆದರೆ ಇಲ್ಲಿ ಸ್ಟೇಜ್ ಥರ ಮಾಡಿದ್ದಾರೆ.
ಅದನ್ನೆಲ್ಲ ಇದು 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 ಅವೆಲ್ಲ ಅಷ್ಟೊಂದು ಇರಲ್ಲ. ಜಾಸ್ತಿ ಅಂದರೆ ಇಲ್ಲಿ ಜಾಸ್ತಿ ಖಾಲಿ ಖಾಲಿ ಇರುತ್ತೆ. ಸೂಪರ್ ಪ್ಲೇಸ್, ವಾರೆ ವಾ ವಾ ವಾ. ಎಲ್ಲ greenery, greenery, greenery. Nature is future ಅಂತ ಇವಾಗಲೇ ಗೊತ್ತಾಗಿದ್ದು. ಹಲೋ ಅಂಕಲ್, ಬೇಗ ಬೇಗ ವಾಕಿಂಗ್ ಮಾಡಿ, ನಿಮ್ಮ ಹೊಟ್ಟೆ ತುಂಬ ದೊಡ್ಡದಿದೆ. ಹೋಗಲಿ ಬಿಡು ಪಾಪ ಪಾಪ ಆ ಅಂಕಲ್ ಬೇಡಲ್ವಲ್ಲ ಈ ಬಾರ. ನನ್ನ ಜೊತೆ ಯಾರಿಲ್ಲ. ನಾನು ನಾನೇ ಬೈಕೊತೀನಿ, ನನಗೆ ನಾನೇ ಇದು ಮಾಡ್ಕೊತೀನಿ, ಬಿಟ್ಟು ಬಿಡಿ. ನಾನಿರೋದು ಹೀಗೆ. ಓಹೋ ಹೋ, ಹಾಯ್ ಬಾಯ್, ಸೂಪರ್. ನೀನು ವಾಕಿಂಗ್ ಮಾಡುವ ಸ್ಟೈಲ್ ವೆರಿ ಗುಡ್. ಆ್ಯಂಡ್ ಅಲ್ಲೊಂದು ಸಂಧಿ ಕಾಣಿಸ್ತಿದೆಯಲ್ಲ, ಆ ಸಂಧಿಯಲ್ಲಿ ಫಸ್ಟ್ ಒಂದು ಚಿಕ್ಕ ಚಿಕ್ಕದು ಇದು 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 ಇದಿತ್ತು. ಅದು ಹಿಂಗೋಗಿ ಹಿಂಗೆ ರೈಟ್ ಹೋದರೆ ಅಲ್ಲೊಂದು ಚಿಕ್ಕ ಚಿಕ್ಕ ಸಣ್ಣ ಸಂಧಿ ಇತ್ತು. ಅವಾಗೆಲ್ಲ ನಾವು ಅದರಲ್ಲೇ ಜಾಸ್ತಿ ಬರೋದು. ಬಟ್ ಇವಾಗ ಆ ಸಂಧಿ, ಆ ಗೇಟೆಲ್ಲ ಕ್ಲೋಸ್ ಆಗಿಬಿಟ್ಟಿದೆ. ಏನು ಏನು ಮಾಡುವುದು? ಸೊ ಇವಾಗ ಇರೋದು ನಮಗೆ ಅದೊಂದೇ ಆಪ್ಷನ್ ಇತ್ತು, ನಾವೆಲ್ಲ ಅಲ್ಲಿಂದನೇ ಬರೋದು. ಆ್ಯಂಡ್ ಈ ಕಡೆ ನೋಡಿ ಹೇಗಿದೆ ಪ್ಲೇಸು. ಆ ಜಾಗ ಅಂತೂ ಪಕ್ಕ ಪ್ರತಿಯೊಬ್ಬರು ಎಲ್ಲರೂ ಫೋಟೋ ಶೂಟ್ಗೆ ತುಂಬ ಜನ ಬಂದಿದ್ದಾರೆ. ನಾನು ಅವಾಗೆಲ್ಲ ಅದನ್ನೆಲ್ಲ ನೋ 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 ನೋಡಿ ಇದು ಖುಷಿಪಟ್ಟಿದ್ದೀನಿ. ಬನ್ನಿ ಆ ಕಡೆನೂ ಹೋಗೋಣ. Hello aunty, uncles, good mornings. Very nice place.
Super place. National Seed Project, University of Agricultural Sciences, I dogs. ರಾಷ್ಟ್ರೀಯ ಬೀಜ ಪ್ರಾಯೋಜನೆ, ಕೃಷಿ ವಿಶ್ವವಿದ್ಯಾನಿಲಯ, GKVK, Bengaluru. ಓಹೋ, this is ಬೀಜ ಸರ್ಕಲ್, ಸೀಡ್ ವೃತ್ತ. ಅಲ್ಲಿ ಕೂಡ ವಾಕಿಂಗ್ ಮಾಡ್ತಾ ಇದ್ದಾರೆ. ಆ ಕಡೆ ಹೋದರೆ ಅಲ್ಲಿ ಬೇರೆ ದಾರಿ ಇದೆ, ಅಲ್ಲಿ ಬೇರೆ ಜಾಗವಿದೆ. ಅದನ್ನು ಮುಂದೆ ತೋರಿಸುತ್ತೇವೆ. ಇವಾಗ ಹಿಂಗೆ ಬನ್ನಿ. ಅದಕ್ಕೆ ಮುಂಚೆ ಒಂದು I hi dog, hi man, hi I. ಯಾಕೋ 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 ಎಲ್ಲ ಕುನ್ನಿ.
ಎಲ್ಲ ಕುನ್ನಿ. ಏ ಬಾರ ಹೋಗೋಣ ಅಲ್ಲೋ.
<laughs> ಬಾವಾ, ಕಮನ್ ಕಮನ್ ಕಮನ್, ಚೂ ಚೂ. ಏ, ಏನೋ ನೀನು? ಏಯ್ ಏಯ್ ಏಯ್, ಎಲ್ಲ ಇವನು ಇಲ್ಲ. ಏಯ್, ಏನು ನೀನು? ಹೈ.
ಅಲ್ಲ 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 ಅಲ್ಲ, ಏನೋ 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 ಹೋಗ್ಲಿ ಪಾಪ ಅಂದ ಹಾಯ್ ಅಂದರೆ ಕಚ್ತೀಯ? ಹಾಂ, ಬಾ ಇಲ್ಲಿ ಬಾ. ಗುರ್ರಂತೀಯ ಗುರ್ರು. ಹಾಂ, ಗೆಟ್ ಔಟ್, ಗೆಟ್ ಔಟ್. ಹಂಗೆ ಅದು. Very very silent place. ಅದಿಂಥ ಜಾಗದಲ್ಲಿ ಇದು ವಾಕಿಂಗು, ಎಕ್ಸಸೈಸು ಮತ್ತು ಧ್ಯಾನ ಮಾಡೋದಕ್ಕೆ ತುಂಬ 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 ಸೈಲೆಂಟ್ ಇದೆ. Very nice. ಓ, ನವಿಲು ಸೌಂಡ್, ಪಿಕಾಕ್ ಪಿಕಾಕ್. ಬರೀ ಬರೀ ಸೌಂಡ್ ಅಷ್ಟೇ ಕೇಳಿಸುತ್ತೆ. ಬಟ್ ನಾನ್ಯಾವತ್ತೂ ಅದನ್ನು ಪಕ್ಷಿಗಳನ್ನ ನೋಡಿಲ್ಲ. ನೋಡಿ ನೋಡಿ, ಮತ್ತೆ ಇದು ಸೌಂಡು. ಈ ಬದುಕಿನ ಪಯಣಕ್ಕೂ ತಿರುವಿದೆ. Good morning Surya. Hi man.
ಏನಿದು ಹಿಂಗೆ ಹಾಕಿದ್ದಾರೆ? ಏನದು? ನನಗೆ ಇದು ಕೃಷಿ ಬಗ್ಗೆ ಏನು ಗೊತ್ತಿಲ್ಲ. ಬಟ್ ನನಗೆ ಈ ಜಾಗ ನನಗೆ ತುಂಬ ಇಷ್ಟ. ನನಗೆ ಪ್ರತಿ ಸಲ ಬೇಜಾರಾದಾಗಲೂ ಖುಷಿ ಆದಾಗಲೂ ನಾನು ಜಾಸ್ತಿ ಇಲ್ಲಿಗೆ ಬ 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 ನಾನು ಇಲ್ಲಿಗೆ ಜಾಸ್ತಿ ಬರ್ತಾ ಇರ್ತೀನಿ. Hi dogs, hi security uncle, hi boys, super ground. ಅಲ್ಲಿ ಕೂಡ ಒಂದು ರೋಡ್ ಇದೆ. ಅದು ಯಾವ ರೋಡ್ ಅಂತ ನನಗೆ ಗೊತ್ತು. ಬಟ್ ಅಲ್ಲಿಗೆ ಹೋದ್ರೆ ಇನ್ನೂ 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 ಅದಲ್ಲಿ ಅದು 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 ನನ್ನ ಎಲ್ಲೆಲ್ಲೋ ಹಾಕೊಂಡು ಹೋಗುತ್ತೆ. ಸೊ ನಾನು ಆ ಕಡೆ ಹೋಗೋದಿಲ್ಲ. ಇವತ್ತಿಗೆ ಇಷ್ಟು ತೋರಿಸಿ ನಾನು ಹೋಗ್ತೀನಿ. ನೆಕ್ಸ್ಟ್ ಪಾರ್ಟ್ 3 ಬಂದಾಗ ನಿಮಗೆಲ್ಲ ಇನ್ನೂ ಬೇರೆ ಬೇರೆ ಜಾಗಗಳು ಅದ್ರ ಬಗ್ಗೆ ಎಲ್ಲ ನಿಮಗೆ ನಂಗೆಷ್ಟು ಗೊತ್ತಿರುತ್ತೋ ಅಷ್ಟೆಲ್ಲ ಹೇಳಿರ್ತೇನೆ. ಏನಿದು ಜಾಗ ಯಾಕರಪ್ಪ ಎಷ್ಟೊಂದು ಗಲೀಜು ಮಾಡಿದ್ದೀರಾ? Nice ground, nice place, nice nature. Hi ಅಳಿಲು. ಯಾಕೋ ಸ್ಲೋ ಇದೆ ಅಲ್ವಾ? ನಾನು ಸ್ಲೋ ಇದ್ದೀನ? ಬೇಗ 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 ಬೇಗ. ಹಾಯ್ ಬಾಯ್, ಆಯಿತಾ ಕಾಫಿ? Hi car. ಅಲ್ಲಿ ಕೂಡ ನಾನು ಇಲ್ಲೆಲ್ಲ ಜಾಸ್ತಿ ಬಂದಿದ್ದೀನಿ, ಓಡಾಡಿದ್ದೀನಿ, ಫೋಟೋ ಕೂಡ ತಕ್ಕೊಂಡಿದ್ದೀನಿ. ಅಷ್ಟೊಂದು ಇಷ್ಟ ನನಗೆ ಈ ಜಾಗ ಅಂದರೆ.
ಓ, ಯಾರೋ ಮರವನ್ನು ಕಟ್ ಮಾಡಿದ್ದಾರೆ, ಯಾರ ಬಡವ ರಾಸ್ಕಲ್. ನೋಡಿ ಫ್ರೆಂಡ್ಸ್, ಈ ಜಾಗ ಯಾವುದಂತ ಗೊತ್ತಾಯ್ತಾ? ನಾನು ಫಸ್ಟ್ ಬಂದಾಗ ಬೆಳಗ್ಗೆ ಕತ್ಲಲ್ಲಿತ್ತಲ್ಲ ಆ ಜಾಗ, ಅದೇ ಈ ಜಾಗ. ಆವಾಗ ತುಂಬ ಕತ್ತಲೆ ಕತ್ತಲೆ ಇತ್ತು. ಇವಾಗ ನೋಡಿ ಸ್ವಲ್ಪ ಬೆಳಕಾಗಿದೆ, ಎಲ್ಲ ಕ್ಲಿಯರಾಗಿ ಕಾಣಿಸ್ತಾ ಇದೆ. ಆವಾಗ ಇನ್ನೂ ಜನ ಕಮ್ಮಿ ಇದ್ದರು, ಇವಾಗ ನೋಡಿ ಎಷ್ಟೊಂದು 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 ಜನ ಇದ್ದಾರೆ. Super place. ಅದರಲ್ಲಿ ಈ ಜಾಗ ಅಂದರೂ ತುಂಬ ತುಂಬ ಚೆನ್ನಾಗಿದೆ. ಇಲ್ಲಿ ಒಂದಾದರೂ ಫೋಟೋ ತಗೊಳ್ಳೇಬೇಕು.
ಸ್ಟಾರ್ಟಿಂಗ್ ಚೆನ್ನಾಗಿರೋ ಕಡೆ ಇದ್ದಾವೆ.
ಈ ಈ ಈ GKVK ಅನ್ನೋದು ಅಷ್ಟೊಂದು ಚಿಕ್ಕ ಜಾಗವಲ್ಲ. ಸೊ ಇಡೀ ಈ ಏರಿಯಾನ ತೋರ್ಸೋಕ್ಕೆ ತುಂಬ ತುಂಬ ಟೈಮ್ ಬೇಕಾಗುತ್ತೆ. ಬಟ್ ನನಗೆಲ್ಲ ಅಷ್ಟೊಂದು ಟೈಮ್ ಇಲ್ಲ. ಸೊ ಇವತ್ತು ಆದಷ್ಟು ನಾನು ತೋರಿಸ್ತಾ ಇದ್ದೀನಿ. ನಾನಿನ್ನೂ ತೋರಿಸೋದು ಇನ್ನೂ ಕಮ್ಮಿ, ಇನ್ನು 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 ಇನ್ನೂ ಇಲ್ಲಿ ತೋರಿಸೋದು ತುಂಬ ತುಂಬ ಜಾಸ್ತಿ ಇದೆ.
ಓ ಡಾಗ್ಸ್ಗಳು ಫೈಟಿಂಗ್ ಆಡ್ತಾ ಇದ್ದಾವೆ. I mean, ಅವು ಆಟ ಆಡ್ತಾ ಇದ್ದಾವೆ. ಒಂದು ಬ್ಲ್ಯಾಕು, ಒಂದು ವೈಟು, ಇನ್ನು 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 ಇನ್ನೊಂದು ಯಾವುದೋ ಒಂದಿದೆ. ಎಲ್ಲಿ ನಮ್ಮ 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 ಕೋತಿಗಳು, ಮಂಕೀಸ್. ಓ, ಒಂದು ಬಾಯ್, ಒಂದು ಗರ್ಲ್. Hi hi.
Karthik ಬಂದಿದ್ದ ಫಸ್ಟ್ ಟೈಮ್.
ಹೌದಾ? ಹಾಯ್ ತಾತ. Hi uncle, nice your cycle. ಅವೆಲ್ಲ ತುಂಬ ಕತ್ತಲೆ ಕತ್ತಲೆ ಇತ್ತು. ಈಗ ನೋಡಿ ಎಷ್ಟೊಂದು ಎಷ್ಟು ಚೆನ್ನಾಗಿದೆ. ಹಾಯ್ ಅಜ್ಜಿ. ಓಹೋ, ಅಷ್ಟೊಂದು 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 ಜನ ಇದ್ದಾರೆ. Hi God Ganesha, hi all uncles. ಅವಾಗ ನೋಡು, ಅವಾಗಿನ್ನೂ ಅಷ್ಟೊಂದು ಇರಲಿಲ್ಲ. ಇವಾಗ ನೋಡು, ಅಷ್ಟೊಂದು ಗಾಡಿಗಳು, ಇಷ್ಟೊಂದು ಇಷ್ಟೊಂದು ಬ ಬ ಬ ಇದು ಬ ಬ ಇದು ಬ ಬ ಬ ಬ ಬಾಡಿಗಳು ಅವೆಲ್ಲ ಅವೆಲ್ಲ ಅದು ಎಲ್ಲಿಂದ ಬಂದವು? Hi dogs. ಅಲ್ಲಿ ಕೂಡ ಒಂದು ದಾರಿ ಇದೆ. ಆ ಕಡೆ ಎಲ್ಲ ಬೆ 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 ಅದೆಲ್ಲ ಬೇರೆ ಜಾಗ. ನಿಮಗೆ ಮತ್ತೊಂದು ವಿಡಿಯೋದಲ್ಲಿ ತೋರಿಸುವೆ. ಇವಾಗ ನಾವು ಮನೆಗೆ ಹೋಗುವ ಸಮಯ ಬಂದಿದೆ. ನೋಡಿ ಹೇಗಿದೆ ಈ ಜಾಗ.
ರೋಡ್ ಕೂಡ ಅಷ್ಟೊಂದು ಅಷ್ಟೊಂದು ಚೆನ್ನಾಗಿಲ್ಲ.
ಈಗ ಅದೇ ಇತ್ತು ಪ್ಲಾನ್.
ಫಸ್ಟು ರೋಡನ್ನು ಸರಿ ಮಾಡಿ ಎನ್ನುತ್ತಾ ಅಲ್ಲಿ ನೋಡಿ, ಮ್ಯಾಂಗೋ ಟ್ರೀಸ್, ಅಷ್ಟೊಂದು ಅಷ್ಟೊಂದು ಇದು ಮ್ಯಾಂಗೋಗಳು ಇದ್ದಾವೆ. ಅವನ್ನೆಲ್ಲ ಇಲ್ಲೇ ಬೆಳೆಸಿ, ಇಲ್ಲಿ ಯಾವುದೇ ಕೆಮಿಕಲ್ ಇಲ್ಲದೆ ಅದನ್ನು ಎಲ್ಲರಿಗೂ ಇದು ಮಾರಾಟ ಮಾಡುತ್ತಾರೆ. ನೋಡಿ, ಅವಾಗ ಹೆಂಗಿತ್ತು, ಇವಾಗ ಹೆಂಗಿದೆ. Super gate. ನೋಡಿ, ಇಲ್ಲಿ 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 ಇದು ಟೈಮಿಂಗ್ಸ್ ಎಲ್ಲ ಇಲ್ಲೇ ಇಲ್ಲೇ ಬರೆದಿದ್ದಾರೆ. ಓಹೋ, ಸೂಚನೆ: ಮಾನ್ಯ ಉಚ್ಚ ನ್ಯಾಯಾಲಯದ KRFA number 133 1 line 12ರ ಆದೇಶದಂತೆ ಪ್ರವೇಶ ದ್ವಾರವನ್ನು ತೆರೆಯುವ ಸಮಯ ಬೆಳಗ್ಗೆ 5:30ರಿಂದ ಸಂಜೆ 7:30 ತನಕ ಅಂತೆ. ಇಷ್ಟಿರುತ್ತೆ. ನಿಮಗೆಲ್ಲ ಯಾವಾಗಾಗುತ್ತೋ ಆವಾಗ ಬರ್ಬೋದು. ಇಷ್ಟನ್ನು ಹೇಳುತ್ತಾ ನಾನು ನಮ್ಮ ಮನೆಗೆ ಹೋಗ್ತಾ ಇದ್ದೀನಿ. ಎಲ್ರಿಗೂ ಟಾಟಾ, ಬಾಯ್ ಬಾಯ್. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Tata, bye bye, thanks for watching.